भारत माता की जय, बलराम की गंगा माता की गो माता की।
भारत माता की, भगवान बलराम की, गो माता की, गंगा माता की।
ಒಂದು ಅಖಿಲ ಭಾರತ ಮಟ್ಟದ ರಾಜಕೀಯ ರಹಿತವಾದಂತ ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರನೇ ನಡೆಯುವಂತ ಒಂದು ಕೆಲಸ ಇಡೀ ದೇಶದಲ್ಲಿ ನಡೀತಾ ಇದೆ. ಪಕ್ಷ ಇಲ್ಲ, ಪಾರ್ಟಿ ಇಲ್ಲ, ಜಾತಿ ಇಲ್ಲ, ಈ ಎಲ್ಲವನ್ನು ಮೀರಿ ಎಲ್ಲ ರೈತ ಕುಲ.
ಕಿಸಾನ್ ಸಂಘ ಕರ್ನಾಟಕ ಪ್ರದೇಶ ಬಿಜಾಪುರದಲ್ಲಿ ಉತ್ತರ ಪ್ರಾಂತದ ಸಮಾವೇಶವನ್ನು, ಪ್ರಾಂತ ಸಮ್ಮೇಳನವನ್ನು ಎರಡು ದಿನಗಳ ಮಟ್ಟಿಗೆ ಹದಿನಾರು ಮತ್ತು ಹದಿನೇಳನೇ ತಾರೀಕಿಗೆ ಬಿಜಾಪುರದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಪ್ರಾಂತ ಸಮ್ಮೇಳನದಲ್ಲಿ ಉತ್ತರ ಮತ್ತು ದಕ್ಷಿಣ ಕರ್ನಾಟಕದಿಂದ ಎಲ್ಲ ಜಿಲ್ಲೆಗಳಿಂದ ರೈತರು, ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ಅದರಲ್ಲೂ ಉತ್ತರ ಪ್ರಾಂತದ ಸಮಾವೇಶಕ್ಕೆ ನಮ್ಮ ಉತ್ತರ ಕರ್ನಾಟಕದಿಂದ ಆಯ್ದ ಹದಿನೈದು ಜಿಲ್ಲೆಗಳ ಎಲ್ಲ ಪ್ರತಿನಿಧಿಗಳು, ರೈತರು ಈ ಸಮಾವೇಶದಲ್ಲಿ ಭಾಗವಹಿಸಿದ್ದರು. ಈ ಒಂದು ಶೋಭಾಯಾತ್ರೆಯಲ್ಲಿ ಸುಮಾರು ಸಾವಿರದಿಂದ ಸಾವಿರದ ಐದುನೂರು ಜನ ರೈತರು ಪಾಲ್ಗೊಂಡು ಸಿದ್ದೇಶ್ವರ ದೇವಸ್ಥಾನದಿಂದ ಅಂಬೇಡ್ಕರ್ ಸರ್ಕಲ್ದವರೆಗೆ ಶೋಭಾಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. ಮತ್ತು ಅಂಬೇಡ್ಕರ್ ಸರ್ಕಲ್ದಲ್ಲಿ ಒಂದು ಸಮಾವೇಶವನ್ನು ಹಮ್ಮಿಕೊಂಡು ರೈತರಿಗೆ ರೈತರ ಬಗ್ಗೆ ಚಿಂತನೆಯನ್ನು ಮಾಡಲಾಯಿತು. ಆ ಒಂದು ಸಭೆಯಲ್ಲಿ ಈ ಆಲಮಟ್ಟಿ ಐದುನೂರ ಇಪ್ಪತ್ತ್ನಾಲ್ಕಕ್ಕೆ ನೀರನ್ನು ನಿಲ್ಲಿಸಬೇಕು, ನಂತರ ಯಾರು ನೊಂದಿತ ಬಾಧಿತ ರೈತರಿಗೆ ಪರಿಹಾರವನ್ನು ಅತಿ ಶೀಘ್ರದಲ್ಲಿ ಕಲ್ಪಿಸಿಕೊಡಬೇಕಂತೇಳಿ ವಿನಂತಿಯನ್ನು ಮಾಡಿಕೊಳ್ಳಲಾಯಿತು. ಅದರಂತೆ ಈ ಡೋನಿ ಮತ್ತು ಬೆನ್ನಿಹಳ್ಳ ಎರಡೂ ಹೂಳು ಎತ್ತಬೇಕು ಮತ್ತು ಅಲ್ಲಿ ಏನು ಭೂಮಿ ಸವಕಳಿಯಾಗಿ ಹೋಗ್ತಾ ಇದೆ, ಲಕ್ಷಾಂತರ ಭೂಮಿ ಹಾಳಾಗಿ ಹೋಗ್ತಾ ಇದೆ, ಅದನ್ನು ಸರ್ಕಾರದವರು ಹೂಳು ಎತ್ತಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ಅದೊಂದು ಚಿಂತನೆ ಆಯಿತು. ಮತ್ತು ಇನ್ನೊಂದು, ಈ ಏನು ಈಗಾಗಲೇ ತಮಗೆಲ್ರಿಗೂ ಗೊತ್ತಿದ್ದ ಹಾಗೆ ವಕ್ಫದಿಂದ ಏನು ರೈತರು ಮಠಮಾನ್ಯಗಳು ಏನು ಬಾಧಿತರಾಗಿದ್ದಾವೆ, ಆ ಒಂದು ಹತ್ತೊಂಬತ್ತು ನೂರ ಎಪ್ಪತ್ತ ನಾಲ್ಕರಲ್ಲಿ ಏನು ಒಂದು ವಿಟೋ ಪವರ್ ಕೊಟ್ಟಿದ್ದಾರೆ ವಕ್ಫ್ ಬೋರ್ಡ್ಗೆ, ಆ ಒಂದು ನೋಟಿಫಿಕೇಷನನ್ನು ರದ್ದು ಮಾಡಬೇಕಂತೇಳಿ ನಾವು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡಿದ್ದೀವಿ. ಈ ಕರ್ನಾಟಕ ಸರ್ಕಾರದವರು ಆ ವಕ್ಫ್ ನೋಟಿಫಿಕೇಶನ್ ಏನು ಮಾಡಿದ್ದಾರೆ, ದೆಹಲಿ ಅದು ಕೇಂದ್ರ ಸರ್ಕಾರದ ಮಾಡಿದ್ದು, ಅದಕ್ಕೆ ಇದು ಸರಿ ಇಲ್ಲ ಅಂತೇಳಿ ಕರ್ನಾಟಕ ಸರ್ಕಾರದವರು ವಕ್ಫ್ ಕಾಯ್ದೆಯನ್ನು ತೆಗೆದು ಹಾಕಬೇಕಂತೇಳಿ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಮಾಡ್ಕೊಂಡಿವಿ. ಅದರಂತೆ ಅವರು ಕೇಂದ್ರ ಸರ್ಕಾರಕ್ಕೆ ಪತ್ರವನ್ನು ಬರೆದು ಈ ಒಂದು ಕಾಯ್ದೆಯನ್ನು ತೆಗೆದು ಹಾಕಬೇಕಂತೇಳಿ ಮತ್ತೊಂದು ಮನವಿಯನ್ನು ಮಾಡ್ಕೊಂಡಿದ್ದೀವಿ. ಮತ್ತು ಈ ಕಬ್ಬಿನ ಗಾಡಿಗಳಿಗೆ ಟೋಲ್ ಸಂಗ್ರಹ ಮಾಡ್ತಾ ಇದ್ದಾರೆ. ಇದೊಂದು ದುರದೃಷ್ಟಕರ. ಯಾಕಂದ್ರೆ ಅದೇನು ಕಮರ್ಷಿಯಲ್ ಇದು ಅಲ್ಲ. ರೈತರು ಮೊದಲೇ ಕಬ್ಬು ಹೋಗ್ತಾ ಇಲ್ಲ, ಇಳುವರಿ ಬರ್ತಾ ಇಲ್ಲ, ಸರಿಯಾಗಿ ಮಳೆ ಇಲ್ಲ, ಬೆಳೆ ಇಲ್ಲ, ಇಷ್ಟು ರಾತ್ರಿ ಹಗಲು ಬಡದಾಡಿ ಕಬ್ಬು ಬೆಳೀತಾ ಇದ್ದಾರೆ ರೈತರು. ಆ ಇದಕ್ಕೆ ಒಂದು ಟೋಲ್ ಸಂಗ್ರಹ ಮಾಡ್ತಾ ಇದ್ದಾರೆ. ಅದನ್ನು ರದ್ದತಿ ಮಾಡ್ಬೇಕಂತ ಹೇಳಿನೂ ನಾವು ಸರ್ಕಾರವನ್ನು ಒತ್ತಾಯ ಮಾಡಿದ್ದೀವಿ. ನನ್ನ ಹೆಸರು ಭೀಮಸೇನ್ ಮಹಾದೇವಪ್ಪ ಕೋಕ್ರೆ, ಅಧ್ಯಕ್ಷರು, ಭಾರತೀಯ ಕಿಸಾನ್ ಸಂಘ ಕರ್ನಾಟಕ ಪ್ರದೇಶ.
ಸರ್ ಹೆಸರು
ಹದಿನೇಳರಂದು ಉತ್ತರ ಕರ್ನಾಟಕದ ರಾಜ್ಯದ ಎಲ್ಲ ಕಾರ್ಯಕರ್ತರ ಪದಾಧಿಕಾರಿಗಳ ಒಂದು ಬೈಠಕ ಇದು ಸಮಾವೇಶ ಸಮಾವೇಶ ಇತ್ತು. ಈ ಸಮ್ಮೇಳನದ ಉದ್ದೇಶ ಕಾರ್ಯಕರ್ತರಿಗೆ ಅವರಿಗೆ ಪ್ರಶಿಕ್ಷಣ ಕೊಡೋದು, ಒಂದು ಸಂಘಟನೆ ಹೇಗೆ ನಡೆಸಬೇಕು, ಸಂಘಟನೆ ಕೆಲಸ ಏನು, ಸಮಸ್ಯೆಗಳನ್ನು ಹೆಂಗೆ ಪರಿಹಾರ ಮಾಡಬೇಕು, ಅನೇಕ ಅವ್ರಿಗೆ ಉಪಯೋಗ ಆಗುವಂಥ ಟ್ರೈನಿಂಗ್ ಟೈಪ್ ಅವ್ರಿಗೆ ಕೊಟ್ಟು ಅವ್ರನ್ನ ಟ್ರೈನ್ ಮಾಡೋದು. ಮುಂದಿನ ದಿನಮಾನದಲ್ಲಿ ಮೂರು ವರ್ಷಕ್ಕೆ ಅವರೆಲ್ಲ ತಮ್ಮ ಕೆಲಸ ಮಾಡಬೇಕು ಅನ್ನೋಂಥ ಉದ್ದೇಶ ಇಟ್ಟು ಸಮ್ಮೇಳನ ಇತ್ತು. ಜೊತೆ ಜೊತೆಗೆ ಒಂದು ಸಾರ್ವಜನಿಕ ಮೆರವಣಿಗೆ ಮಾಡಿ ಒಂದು ಪಬ್ಲಿಕ್ ಒಂದು ಕೊಟ್ಟು ಜ್ವಲಂತ ಸಮಸ್ಯೆಗಳು ಏನು ಉತ್ತರ ಕರ್ನಾಟಕದವಲ್ಲ, ಆ ಉತ್ತರ ಕರ್ನಾಟಕ ಜ್ವಲಂತ ಸಮಸ್ಯೆಗಳ ಬಗ್ಗೆ ನೀನೊಂದಿಷ್ಟು ಬೌದ್ಧಿಕನೂ ಆಯಿತು, ಮಾತಾಡಿದರು. ಹಾಗೆ ಸರ್ಕಾರಕ್ಕೆ ಒಂದು ಮನವಿ ಕೂಡ ಕೊಟ್ಟಿದ್ದೇವೆ. ಆ ಪ್ರಕಾರ ಮುಂದಿನ ದಿನಮಾನದಲ್ಲಿ ಸರ್ಕಾರ ನಮಗೆ ಸರಿಯಾಗಿ ಸ್ಪಂದಿಸದೇ ಇದ್ದರೆ ಬೀದಿಗಿಳಿದು ಹೋರಾಟ ಮಾಡುವಂಥ ಸಮಸ್ಯೆಗಳು ಬರ್ಬೋದು. ಅದಕ್ಕೆ ನಾವು ಪ್ರಮುಖವಾಗಿ ಆಲ್ಮಟ್ಟಿ ನೀರಾವರಿ, ಕೃಷ್ಣಾ ಕೊಳ್ಳದ ಯೋಜನೆಗಳು ಕಂಪ್ಲೀಟ್ ಆಗಬೇಕು, ಕೆರೆ ತುಂಬಿ ಯೋಜನೆ ಆಗಬೇಕು, ರೇವಣಸಿದ್ದೇಶ್ವರ ಉತ್ತರ ನೀರಾವರಿ ಆಗಬೇಕು, ಆಮೇಲೆ ಗುತ್ತಿ ಬಸವಣ್ಣ, ಚಿಮ್ಮಲಿಗೆ, ಎಲ್ಲಿ ಕೆನಾಲ್ಗಳು ಕಡಿಮೆ ಜಾಗ ಎಲ್ಲ ಕೆನಾಲ್ಗಳು ಸರಿಯಾಗಿ ಸುಧಾರಣೆ ಮಾಡಬೇಕು. ಅನೇಕ ವಿಷಯಗಳ ಮ್ಯಾಗ ನಾವು ಕೊಟ್ಟಿದ್ದೇವೆ. ಬೆಳೆ ಪರಿಹಾರ ಕೊಡಬೇಕು, ತೊಗರಿ ಪರಿಹಾರ ಕೊಡಬೇಕು, ಬೆಣ್ಣೆ ಹಳ್ಳ ನಮ್ದು ಇದು ಇದೆಯಲ್ಲ ಅದು ಯಾವ್ದು ಮಾಡಿದ್ವಿ. ನೋಡ್ತೇವೆ ಏನು ಮಾಡ್ತದೆ ಸರ್ಕಾರ. ಸರ್ಕಾರ ಆಗದೆ ನಮ್ಮದೊಂದು ಟೀಮ್ ರೆಡಿ ಮಾಡ್ತಾ ಇದ್ದೇವೆ. ಮುಂದಿನ ದಿನಮಾನದೊಳಗೆ ರೈತರ ಜೊತೆಗೆ ಸರ್ಕಾರ ಸ್ಪಂದಿಸ್ತಾ ಇದ್ದರೆ ರೈತರ ವಿರುದ್ಧ ನಾವೆಲ್ಲ ಹೋರಾಟಗಳನ್ನು ಚಳವಳಿ ಮಾಡ್ತೇವೆ.
ಹೆಸರು ಸರ್.
ಗುರುನಾಥ್ ಶಂಕರ್ ಬಗಲಿ, ರಾಜ್ಯ ಕಾರ್ಯಕಾರಿಣಿ ಸದಸ್ಯರು.
ಹದಿನಾರು ಮತ್ತು ಹದಿನೇಳು ಎರಡು ದಿವಸಗಳವರೆಗೆ ಭಾರತೀಯ ಕಿಸಾನ್ ಸಂಘದ ಉತ್ತರ ಪ್ರಾಂತದ ಹದಿನೈದು ಜಿಲ್ಲೆಗಳ ಒಂದು ಸಮಾವೇಶ ಅಥವಾ ಸಮ್ಮೇಳನ ಯಶಸ್ವಿ ಆಯಿತು ಅಂತೇಳಿ ಹೇಳಲಿಕ್ಕೆ ನನಗೆ ಬಹಳ ಆನಂದ ಅನಿಸ್ತಾ ಇದೆ.
ಎಲ್ಲ ಬುದ್ಧಿಜೀವಿಗಳು ಸೇರಿಕೊಂಡು ರೈತರು ಇದೇನು ಭಾರತೀಯ ಕಿಸಾನ್ ಸಂಘದ ಒಂದು ನೀತಿ ಸಂಹಿತೆ ಇದೆ, ಒಂದು ಇದರಲ್ಲಿ ಮಧ್ಯದಾಗ ಹೇಳಲಿಕ್ಕೆ ನಾನು ವಿಚಾರ ಮಾಡ್ತಾ ಇದ್ದೇನೆ. ಉಳಿದೆಲ್ಲ ರೈತ ಸಂಘಟನೆಗಳು ಬೇರೆ, ಇದು ಒಂದು ರೈತ ಸಂಘಟನೆ ಬೇರೆ ಅನ್ನುವಂಥದ್ದು ನಾನು ಈ ಒಂದು ಎರಡು ಮೂರು ತಿಂಗಳಿಂದ ನಾನು ಜಿಲ್ಲಾಧ್ಯಕ್ಷ ಮಾಡಿರೋದ್ರಿಂದ ಅದನ್ನು ಅರ್ಥ ಮಾಡ್ಕೊಂಡಿದ್ದೇನೆ. ಬೇರೆ ಸಂಘನೇ ಬೇರೆ, ಇದೇ ಸಂಘನೇ ಬೇರೆ ಅಂತೇಳಿ. ಇದು ನಿಸ್ವಾರ್ಥ ಸಂಘ. ಆ ಒಂದು ಕಾಳು ಬೆಳೆದಿದ್ರೆ ನೋಡ್ರಿ ಹೇಗದ ಭಗವಂತನ ಲೀಲೆ, ಒಂದು ಕಾಳು ಜೋಳ ಹಾಕಿದ್ರೆ ಅದಕ್ಕೆ ಸಾವಿರ ಕಾಳು ಕೊಡುವಂತಹ ಶಕ್ತಿ ಭಗವಂತನಿಗೆ ಅದ. ನಾವು ಭಗವಂತನ ಯಾರೇ ನೆನೆಸ್ತೀವೇನು? ಇವತ್ತು ಯಾರೇ ನೂರು ರೂಪಾಯಿ ಕೊಟ್ಟು ಅವನು ಭಾಳ ಕೈ ಮುಂದೆ ನೆನೆಸ್ತೀವಿ? ಇಲ್ಲ, ನಾವು ಭೂತಾಯಿ ನೆನೆಸ್ಬೇಕು, ಜನ್ಮ ಕೊಟ್ಟಂಥ ತಂದೆ ತಾಯಿ ನೆನೆಸ್ಬೇಕು, ಅವರೇ ಮೊದಲು ದೇವರು ಅನ್ನುವಂಥದ್ದನ್ನು ನೆನಪಿಸ್ಕೊಂಡು ಇದು ಆ ನಿಟ್ಟಿನೊಳಗೆ ಅದ ಅನ್ನುವಂಥದ್ದು ತತ್ವ ಆದರ್ಶಗಳ ಮೇಲಿದೆ ಭಾರತೀಯ ಕಿಸಾನ್ ಸಂಘ ಅಂತ ಹೇಳ್ಕೊಂಡು ಭಾಳ ಮಾತಾಡೋದು ಬೇಡ. ನಾನು ಎರಡು ಮಾತು ವಿರಾಮ ಕೊಡ್ತೇನೆ.
ಸರ್ ಹೆಸರು ಹೇಳ್ರಿ.
ರವೀಂದ್ರನಾಥ್ ಮೇಡೆಗಾರ್, ವಿಜಯಪುರ ಜಿಲ್ಲಾ ಭಾರತೀಯ ಕಿಸಾನ್ ಸಂಘದ ಅಧ್ಯಕ್ಷ.
ಮತ್ತು ಯಾವಾಗಲೂ ನಾವು ರೈತ ಪರವಾಗಿ, ನಾವು ಯಾವಾಗಲೂ ನಮ್ಮ ಇಲ್ಲಿ ರಾಜನಿ ರಾಜನೀತಿ ನಡೆಯಲ್ಲ. ನಾವು ಯಾವ ಪಕ್ಷ ಜಾತಿ ಅಂತ ಏನಿಲ್ಲ, ನಾವೆಲ್ಲರೂ ಆ ರೈತ ಕುಲದ ಪರವಾಗಿ ನಿಂತು ಹೋರಾಟಗಳನ್ನು ನಾವು ಯಾವಾಗಲೂ ಮಾಡೀವಿ. ಅದೇ ರೀತಿ ಇವತ್ತಿಲ್ಲಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಗೆ ದಕ್ಷಿಣ ಪ್ರಾಂತದಿಂದಲೂ ಎಲ್ಲ ಜಿಲ್ಲೆಗಳಿಂದ ಪದಾಧಿಕಾರಿಗಳು ಬಂದಿದ್ದರು. ಇಡೀ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಿಂದ ಬಂದಂತಹ ಆಯಾ ಇಲಾಖೆಯ ಎಲ್ಲ ಪದಾಧಿಕಾರಿಗಳಿಂದ ಭೇಟಿಯಾಗಿ ಭಾಳ ಖುಷಿ ಆಯಿತು. ನಮ್ಮ ವಿಚಾರಗಳು ನಾವು ಅವ್ರ ಜೊತೆ ಹಂಚ್ಕೊಂಡಿವಿ, ಅವ್ರು ನಮ್ಮ ಜೊತೆ ವಿಚಾರಗಳನ್ನು ಹಂಚ್ಕೊಂಡ್ರು. ಹೀಗಾಗಿ ಭಾಳ ಒಂದೊಂದು ಸಂತೋಷದ ಕ್ಷಣ. ಮತ್ತು ಇವತ್ತು ಹೇಳಿದ ಪ್ರಕಾರ ನಾವು ಶಿಸ್ತ ಮತ್ತು ಸಂಘಟನೆ ಹೋರಾಟ ಈ ರೀತಿ ರೈತರ ಪರವಾಗಿ ಮಾಡುವಂತಹ ಈ ಕಾರ್ಯ ಮುಂದುವರಿತದೆ. ನಾನು ಮೆಹಬೂಬ್ ರಂಜಾನ್ ಸಾಬ್ ಮುಲ್ಲಾ, ಭಾರತೀಯ ಕಿಸಾನ್ ಸಂಘ ಇಂಡಿ ತಾಲೂಕಾ ಪ್ರಧಾನ ಕಾರ್ಯದರ್ಶಿ.
ಮಲ್ಲನಗೌಡ ಪಾಟೀಲ್ ಅವರಾಗಿರ್ಬೋದು, ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ರವೀಂದ್ರ ಮೆಂಡೆಗಾರ್ ಅವರಾಗಿರ್ಬೋದು, ಅದರ ಹಿರಿಯರು ನಮ್ಮ ಗುರುನಾಥ್ ಬಗ್ಲಿ ಅವರು ತುಂಬ ಒಂದು ವಯಸ್ಸಿನಲ್ಲಿ ಎಷ್ಟು ಹಿರಿಯರಾದರೂ ಕೂಡ ಸಣ್ಣ ಮಕ್ಕಳ ಥರ ಒಂದು ಕೆಲಸ ಮಾಡಿಕೊಟ್ಟು ಅವರಿವ್ರು ಅನ್ನೋದೇ ನನಗೆ ಕೆಲವೊಬ್ರ ಹೆಸರು ಗೊತ್ತಿಲ್ಲ. ನಾನು ಈ ಭಾರತೀಯ ಕಿಸಾನ್ ಸಂಘ ಬಂದು ಮೂರು ತಿಂಗಳಾಯಿತು. ನಾನು ಸಿಂದಗಿ ತಾಲೂಕದ ಭಾರತೀಯ ಕಿಸಾನ್ ಸಂಘ ತಾಲೂಕು ಅಧ್ಯಕ್ಷ ಆಗಿ ಇವತ್ತು ಭಾಗವಹಿಸಿ ನೋಡಿದ್ರೆ ನನಗೆ ಭಾಳ ಹೆಮ್ಮೆ ಅನಿಸ್ತದೆ. ಇದಕ್ಕಿಂತ ಮುಂಚೆ ಈ ಸಂಘ ನನಗೆ ಯಾಕೆ ಪರಿಚಯ ಆಗಲಿಲ್ಲ ಅಂತ ಅನ್ಸ್ತದೆ. ಇವತ್ತು ಕೆಲವೊಂದು ಹಳ್ಳಿಗಳಲ್ಲಿ ಇನ್ನೂ ಈ ಭಾರತೀಯ ಸಂಘ ಏನು ಅನ್ನೋದೇ ಗೊತ್ತಿಲ್ಲ. ಅದನ್ನು ನಾವು ಪ್ರತಿ ಹಳ್ಳಿ ಮತ್ತು ಗ್ರಾಮ ಮಟ್ಟದಲ್ಲಿ ಇದನ್ನು ಜಾಗೃತಿ ಮೂಡಿಸಬೇಕಂತೇಳಿ ಇವತ್ತು ಈ ಮಾಧ್ಯಮ ಮೂಲಕ ತಮ್ಮಲ್ಲಿ ಹೇಳಕ್ ಬಯಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸರ್ ಹೆಸರು ಹೇಳ್ರಿ.
ನನ್ನ ಹೆಸರು ಬಸವರಾಜ ಐರೋಡ್ಗಿ, ಸಿಂದಗಿ ತಾಲೂಕಾ ಭಾರತೀಯ ಕಿಸಾನ್ ಸಂಘದ ಅಧ್ಯಕ್ಷರು.
ಕಾರ್ಯನಿರ್ವಹಿಸ್ತಾರೆ. ಈ ವರ್ಷಿನ ಬೀಜಗಳು ಒಟ್ಟು ಡೂಪ್ಲಿಕೇಟ್ ಕೊಟ್ಟಿದ್ದಾರೆ ರೈತರಿಗೆ, ಅನ್ಯಾಯ ಆಗುತ್ತದೆ. ಮುಂದೆ ಇದೇ ನಮ್ಮನ್ನ ಬೀಜಗಳನ್ನು ಕೊಟ್ಟರೆ ಅವ್ರು ಏನು ಮಾಡಬೇಕು ಅನ್ನೋದು ನಾವು ಗುರಿ ಇಟ್ಕೊಂಡೆವು. ಈಗ ಬಿತ್ತಿದೆವು. ಪಿಂಕ್ ತೊಗರಿ ಬೀಜ ಕೊಟ್ಟರೆ ಒಂದು ಕೊಯ್ಲಿಕ್ಕೆ ಬಂದದ, ಒಂದು ಹೂವದ, ಒಂದು ಕಾಯಿ ಆಗ್ತದೆ. ಈ ರೀತಿ ರೈತರಿಗೆ ಮೋಸ ಮಾಡಿದಂಥವ್ರಿಗೆ ನಾವು ಮಾತ್ರ ಸುಮ್ಮ ಬಿಡೋದಿಲ್ಲ. ಅದಕ್ಕಾಗಿ ಹೇಳೋದೇನು, ಮುನ್ನೆಚ್ಚರಿಕೆ ಎಲ್ಲ ಏನು ಈಗ ಅದಾರಲ್ಲ ದೋ ನಂಬರ್ ಯಾವಾರದವರು, ದೋ ನಂಬರ್ ಬಿಟ್ಟು ತೀನ್ ನಂಬರ್ ಕಟ್ತಾರೆ. ಇನ್ನು ನಾವು ಏಕ್ ನಂಬರ್ದವ್ರು ಚಾರ್ ನಂಬರ್ ಆದೇವಂದ್ರೆ ಅವ್ರಿಗೆ ಲೋಕದಾಗ ಇರ್ಲಕ್ಕೆ ಆಗೋದಿಲ್ಲ. ಯಾವಾಗಲೂ ನಿಷ್ಠೆಯಿಂದ ರೀತಿಯಿಂದ ನಮ್ಮ ತೊಳೆದು ಹತ್ತು ರೂಪಾಯಿ ಕಿಲೋವ, ತಾವು ಕೊಡೋದು ನೂರ ಹತ್ತು ರೂಪಾಯಿ ಕಿಲೋ ಕೊಟ್ಟರು ಕೂಡಲಿ ಮತ್ತೆ ಡೂಪ್ಲಿಕೇಟ್ ಯಾಕೆ ಕೊಡಬೇಕು? ಹಾಂ, ಇನ್ನು ರೊಕ್ಕ ತೊಗೊಳೋದು ಕಮ್ಮದು, ಇನ್ನು ಪಗಾರ ತೊಗೊಳೋದು ಕಮ್ಮದು, ಡೂಪ್ಲಿಕೇಟ್ ಯಾವಾಗ ನಿಂತು ಹೋಗೋದು? ನಾವು ನಮ್ಮ ಹೆಸರು ಈರಪ್ಪ ಮಲ್ಲಪ್ಪ ಗೊಂಟ, ಸಾಕಿನ ತಡವಲ, ಇಂಡಿ ತಾಲೂಕಿನ ಈ ಭಾರತೀಯ ಕಿಸಾನ್ ಸಂಘದ ಅಧ್ಯಕ್ಷರು.
ಅವರು ಇಂಡಿ ತಾಲೂಕ ತಡವಲಗ ಅಧ್ಯಕ್ಷ ರೀ. ಒಟ್ಟು ಎಲ್ಲ ನಿಂಬೆ ಗಿಡ, ತೊಗರಿ, ಅಟ್ಟು ಏನದಲ್ಲ, ದಾಳಿಂಬ್ರಿ, ಅದು ಒಟ್ಟು ದ್ರಾಕ್ಷಿ ಎಲ್ಲ ಮಳೆಗಾಗಿ ಅಟ್ಟು ಎಲ್ಲ ಹೋಗ್ಯಾವ. ಅದಕ್ಕೆ ಏನು ಪರಿಹಾರ ಕೊಟ್ಟಿಲ್ಲ. ಎರಡು ಮಾತು.
ವಾದಂಥ ಎರಡು ದಿವಸ ಕಾರ್ಯಕ್ರಮದ ಬಗ್ಗೆ ಭಾಳ ಹೆಮ್ಮೆ ಅನಿಸ್ತು. ಇವತ್ತಿಗೆ ನಮಗೆ ಎಂಬತ್ತು ವರ್ಷ ಆದರೂ ಸಹಿತ ನಾವು ಇದರಲ್ಲಿ ಭಾಗವಹಿಸಿ ಸೇವೆ ಸಲ್ಲಿಸಬೇಕು ಅನ್ನುವಂಥ ಮನಸ್ಸನ್ನು ನಮಗೆ ಗಟ್ಟಿಯಾಗಿ ದೃಢಪಟ್ಟಂತ ಆಯಿತು. ಅದಕ್ಕಾಗಿ ನಾವೆಲ್ಲರೂ ಹಿರಿಯರಾಗಲಿ ಸಣ್ಣವರಾಗಲಿ ನಮ್ಮ ದೇಶ ಉಳಿಬೇಕಾಗಿತ್ತು, ಬೆಳಿಬೇಕಾಗಿತ್ತು, ಜನಾಂಗ ಸಾಮರಸ್ಯವಾಗಿ ಇರಬೇಕಾಗಿತ್ತು ಅನ್ನೋ ಇಂಥ ಸಂಘ ಸಂಸ್ಥೆಗಳು ಅವಶ್ಯಕತೆ ಐತಿ. ಮತ್ತು ಭಾರತ ಕಿಸಾನ್ ಸಂಘ ನಿಸ್ವಾರ್ಥ ಸೇವೆ. ಇಲ್ಲಿ ಇದು ನೋಡಿದ್ರೆ ಬಹಳ ವಿಚಿತ್ರವಾದಂಥ ಸಂಸ್ಥೆ ಇದು. ಸ್ವಯಂ ಶ್ರಮಪಟ್ಟು ಇದರ ಈ ರೈತರಿಗೆ ಆಗುವಂಥ ಅನ್ಯಾಯವನ್ನು ಪರಿಹಾರ ಮಾಡಬೇಕು ಅನ್ನುವಂಥ ಒಂದು ವಿಚಾರ ಇದ್ದಂಥ ಮತ್ತು ಅಧಿಕಾರಿಗಳ ಕೂಡ ರಾಜಕೀಯ ಧೋರಣೆ ಕೂಡ ಮತ್ತು ಸರ್ಕಾರದ ಕೂಡ ಸಾಮರಸ್ಯವಾಗಿ ವಿನಯದಿಂದ ನಮ್ಮ ಬೇಡಿಕೆಗಳನ್ನು ಬಗೆಹರಿಸಬೇಕು ಅನ್ನುವಂಥ ವಿಚಾರವಂತ ಇದ್ದಂಥ ಒಂದು ಸಂಘ ಸಂಸ್ಥೆ. ನಾನು ಎಸ್ ಪಿ ಬಿರಾದಾರ ಕಡ್ಲೆವಾಡ, ಅದರ ನಿವೃತ್ತ ನೌಕರರ ಸಂಘದ ಜಿಲ್ಲಾಧ್ಯಕ್ಷ. ಅದರ ಜೊತೆಗೆ ನಾನು ರೈತನಾಗಿದ್ದೇನೆ. ನಮ್ಮ ಜಮೀನುಗಳದಾವ. ಈ ರೈತರ ತೊಂದರೆಗಳನ್ನು ಅರ್ಥ ನಾ ಇದರಲ್ಲಿ ಭಾಗವಹಿಸ್ತೀನಿ ಅಂತೇಳಿ ಹೇಳ ಬಯಸ್ತೇನೆ.
ಮಾಡುವಂತ ಒಂದು ಕಾರ್ಯಕ್ರಮ ಇದು. ಇದಾದ ನಂತರ ಅಖಿಲ ಭಾರತೀಯ ಸಮಿತಿ ಪ್ರತಿ ಮೂರು ವರ್ಷಕ್ಕೊಂದ್ಸಲ ಪರಿವರ್ತನೆ ಅಥವಾ ಅವರೇ ಆಗಬೇಕು, ಈ ರೀತಿಯಾದಂತಹ ಒಂದು ಕಾರ್ಯ ನಡೀತಾ ಇದೆ. ಕಿಸಾನ್ ಸಂಘ ಒಂದು ಅಖಿಲ ಭಾರತ ಮಟ್ಟದ ರಾಜಕೀಯ ರಹಿತವಾದಂತ ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರನೇ ನಡೆಯುವಂತ ಒಂದು ಕೆಲಸ ಇಡೀ ದೇಶದಲ್ಲಿ ನಡೀತಾ ಇದೆ. ಪಕ್ಷ ಇಲ್ಲ, ಪಾರ್ಟಿ ಇಲ್ಲ, ಜಾತಿ ಇಲ್ಲ, ಈ ಎಲ್ಲವನ್ನು ಮೀರಿ ಎಲ್ಲ ರೈತ ಕುಲ.